ಇದೇನಿದು ದಿಢೀರನೆ ಬಂದಿದ್ದೀರಾ? ಏನು ಸಮಾಚಾರ? ಈ ದಂಪತಿಗಳಾರು?
ಅಣ್ಣನವರೇ, ಇವರು ಹೂಗಾರ ಮಾದಯ್ಯನವರು, ಬೆಳವಲ ನಾಡಿನವರು. ಇವರು ಮಾದಯ್ಯನವರ ಪತ್ನಿ ಮಾದೇವಿ. ಇವರು ಶರಣರಾಗಿ ಈ ಕಲ್ಯಾಣದಲ್ಲಿ ಶರಣರ ಸೇವೆ ಮಾಡಲು ಬಂದಿದ್ದಾರೆ. ಇವರು ಹೂಪತ್ರಿ ಕೊಡುವುದರಲ್ಲಿ, ಹೂಮಾಲೆ ಕಟ್ಟುವುದರಲ್ಲಿ ತುಂಬಾ ನಿಪುಣರಾಗಿದ್ದಾರೆ.
ಅಣ್ಣನವರೇ, ನಮ್ಮ ಭಕ್ತಿಯ ಪ್ರಣಾಮಗಳು. ಶರಣರ ನೆಲೆವೀಡಾದ ತಮ್ಮ ಈ ಕಲ್ಯಾಣದಲ್ಲಿ ಶರಣ ತತ್ವದಲ್ಲಿ ನಂಬಿಕೆ ಇಟ್ಟು ಕಾಯಕ ಮಾಡುವ ಮಹದಾಸೆಯಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ದಯವಿಟ್ಟು ನಮಗೆ ಅವಕಾಶ ಕಲ್ಪಿಸಿಕೊಡಬೇಕೆಂದು ತಮ್ಮಲ್ಲಿ ಬಿನ್ನಹ ಮಾಡಿಕೊಳ್ಳುತ್ತಿದ್ದೇನೆ.
ಆಗಲಿ ಮಾದಯ್ಯನವರೇ, ಮಹದಾನಂದ. ನಮಗೆ ದಿನನಿತ್ಯ ಹೂಪತ್ರೆ ಕೊಡುವವರಿಲ್ಲ. ಇಲ್ಲಿ ಎಲ್ಲ ಕಾಯಕ ಶರಣರಿದ್ದಾರೆ. ಇವರು ಬಂದದ್ದು ಈ ಕಲ್ಯಾಣಕ್ಕೆ ಒಂದು ಕಳೆ ಬಂದಂತಾಯಿತು. ಎಲ್ಲ ಆ ಸಂಗಮನಾಥನ ಇಚ್ಛೆ. ಆ ಶಿವನೇ ಈ ದಂಪತಿಗಳನ್ನು ಇಲ್ಲಿ ಬೆಳೆಸಿದ್ದಾನೆ. ಇವರ ಮುಖದ ತೇಜಸ್ಸನ್ನು ನೋಡುತ್ತಿದ್ದರೆ ಕಾಯಕ ಯೋಗಿಗಳಂತೆ ಕಾಣುತ್ತಿದ್ದಾರೆ. ಅಪ್ಪಣ್ಣನವರೇ, ಇವರು ಇನ್ನು ಮುಂದೆ ನಮ್ಮ ಕಲ್ಯಾಣದ ಹೂಗಾರ ಮಾದಯ್ಯನವರಾಗಲಿ. ಇಲ್ಲಿಯ ರೀತಿ ನಿಯಮಗಳನ್ನು ಹೇಳಿ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಡಿ. ನಿಮ್ಮ ಸಹಕಾರ ಇವರಿಗಿರಲಿ.
ಅಪ್ಪಣೆ ಗುರುದೇವ, ಇವರಿಗೆ ಇಲ್ಲಿನ ಎಲ್ಲ ಕಾರ್ಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಇವರು ವಿನಯಶೀಲತೆಯಿಂದ ನಮ್ಮ ಶರಣರ ಸಂಘದಲ್ಲಿ ಒಂದಾಗುತ್ತಾರೆ.
ಧನ್ಯರಾದೆವು ಗುರುದೇವ. ಇಂದಿನಿಂದ ನಿಮ್ಮ ಆಜ್ಞೆಯಂತೆ ನಡೆಯುತ್ತೇವೆ. ಶರಣರ ಸೇವೆಯಲ್ಲಿ ನಿರತರಾಗುತ್ತೇವೆ. ಗುರು ಮಾದರಸರ ತೋರಿದ ಮಾರ್ಗದಲ್ಲಿ ಯಾವತ್ತೂ ಚ್ಯುತಿ ಬಾರದಂತೆ ನಡೆಯುತ್ತೇವೆ.
ಮಾದಯ್ಯನವರೇ, ಎಂಥ ಸಂಸ್ಕಾರವಂತರು ನೀವು. ನಿಮ್ಮ ಸಹನಾಗುಣ, ಶಾಂತತೆ, ಕಾಯಕನಿಷ್ಠೆ ಎಲ್ಲ ಎದ್ದು ಕಾಣುತ್ತಿದೆ. ನಮಗೆ ನೀವು ತುಂಬಾ ಪ್ರಿಯವಾದರು. ನಿಮಗೆ ಶುಭವಾಗಲಿ. ನಾವು ಹೊರಡುತ್ತೇವೆ.
ಧನ್ಯರಾದೆವು ಗುರುದೇವ, ಧನ್ಯರಾದೆವು.